ಛ, ಯಾಕೆ ಹಿಂಗೆ ಮಾತಾಡ್ತಾಳೆ ಸೌಮ್ಯ? ನಾನು ಎಷ್ಟು ಖುಷಿಯಾಗಿದ್ದೀನಿ, ಅವಳು ಅದನ್ನು ಅರ್ಥನೇ ಮಾಡ್ಕೋತಿಲ್ಲ. ಬರೀ ಮುಂದೆ ಹೆಂಗೆ ಬದುಕೋದು ಮೂವರು ಅನ್ನೋದು ಯೋಚನೆ ಮಾಡ್ತಾಳಾಗಲಿ, ಇಷ್ಟು ಹೋರಾಟ ಮಾಡಿ ನನ್ನನ್ನು ಬದುಕಿಸ್ಕೊಂಡಿದ್ದಾನಲ್ಲ ನನ್ನ ಗಂಡ ಅನ್ನೋದು ಒಂದು ಸ್ವಲ್ಪನೂ ಯೋಚನೆ ಮಾಡಲ್ಲ. ಯಾರಿಗೆ ಬೇಕಿತ್ತು ಈ ಮದುವೆ? ನಾನೇನು ಅವಳನ್ನ ಕೇಳಿದ್ನಾ ಮದುವೆ ಮಾಡೆ ಅಂತ? ಈಗ ಮಾಡಿಬಿಟ್ಟು ಈಗ ನಾನಿರಲ್ಲ ಅಂತ ಮಾಡಿಬಿಟ್ಟು ಈಗ ನನ್ನ ತಲೆ ತಿಂತಾಳೆ. ಮತ್ತೆ ಅದೇ ರಾಗ ಅದೇ ಹಾಡು. ನನ್ನ ಜೀವನನೇ ಇಷ್ಟು ಅನಿಸುತ್ತೆ. ನಾನು ಅಂದ್ಕೊಂಡಿದ್ದೊಂದು, ಇಲ್ಲಿ ಆಗಿದ್ದು ಇನ್ನೊಂದು. ದಿನ ಕಷ್ಟಪಟ್ಟು ಇವಳನ್ನು ಉಳಿಸ್ಕೊಂಡಿದ್ದೀನಿ. ಈಗಲಾದರೂ ನೆಮ್ಮದಿಯಾಗಿ ಸಂತೋಷವಾಗಿ ಎಲ್ಲರೂ ಜೊತೆಗಿರೋಣಪ್ಪ ಅಂತ ಯೋಚನೆ ಮಾಡೋದು ಬಿಟ್ಟು ಇನ್ನೂ ನೆಟ್ಟಗೆ ಬೆಡ್ಡೇ ಇಲ್ದಿಲ್ಲ, ಆವಾಗೆ ಮುಂದಿನ ಜೀವನದ ಬಗ್ಗೆ ಚಿಂತೆ ಇವಳಿಗೆ. ಇದೇ ಬೆಡ್ ಮೇಲೆ 1.5 ವರ್ಷದಿಂದ ಇದೇ ರೂಮಲ್ಲಿ ಜೀವನ ಮಾಡ್ತಿದ್ದೀನಿ ಅವಳಿಗೋಸ್ಕರ. ಕಣ್ಣಿಗೆ ಎಣ್ಣೆ ಒಯ್ಕೊಂಡು ಯಾವಾಗ ಕಣ್ಬಿಡ್ತಾಳಪ್ಪ ಇವಳು, ಯಾವಾಗ ಕೋಮದಿಂದ ಹೊರಗೆ ಬರ್ತಾಳಪ್ಪ, ಯಾವಾಗ ಹುಷಾರಾಗಿ ನಮ್ಮೂರಿಗೆ ಕರ್ಕೊಂಡು ಹೋಗೋಣಪ್ಪ ಅಂತ ಯೋಚನೆ ಮಾಡ್ತಿದ್ರೆ ಇವಳು ಈಗ ಎದ್ಬಿಟ್ಟು ಏನೇನೋ ಮಾತಾಡ್ತಾಳೆ. ಈ ಸಂತೋಷವಾಗಿರೋ ಕ್ಷಣನೆಲ್ಲ ಹಾಳು ಮಾಡಿಬಿಟ್ಲು. ಎಷ್ಟು ಕೋಪ ಬರುತ್ತೆ. ಈಗ ಇವಳಿಗೆ ಮುಂದಿನ ಜೀವನ ಬೇಕಂತೆ. ನನಗೆ ಇವಳು ಬದುಕಿದ್ರೆ ಸಾಕಪ್ಪ ಅಂತ ನಾನು ಎಷ್ಟೆಲ್ಲ ಕಷ್ಟಪಟ್ಟು ಉಳಿಸ್ಕೊಂಡಿದ್ದೀನಿ, ಎಷ್ಟೆಲ್ಲ ಖರ್ಚು ಮಾಡಿ ಇಲ್ಲಿಗೆ ಬಂದು ಈ ರೂಮಲ್ಲಿ ಹಾಸ್ಪಿಟಲ್ ಇರೋ ಈ ರೂಮಲ್ಲಿ ಇರಬೇಕಂತ ನನಗೇನಿತ್ತು. ಆದರೂ ಅಲ್ಲಿಂದ ಇಲ್ಲಿಗೆ ಕರ್ಕೊಂಬಂದು ಇವಳನ್ನ ಬದುಕಿಸಿದ್ರೆ ನನ್ನ ಮನಸ್ಸಿಗೆ ಬೇಜಾರು ಮಾಡಿಸ್ತಾಳೆ. ಹುಷಾರಾದ್ಲಲ್ಲ, ಮಾತು ಚೆನ್ನಾಗೇ ಕಲ್ತಿದ್ದಾಳೆ. ಮೊಂಡಿ ಎಲ್ಲ ಅವಳು ಮೊಂಡಿ ತಂದಿಂದನೇ ಇವತ್ತು ನನ್ನ ಜೀವನ ಹಿಂಗೆ ಅತಂತ್ರ ಮಾಡಿಟ್ಲು. ನಾನು ಬೈಬೇಕು ಅವಳನ್ನ, ನನ್ನ ಜೀವನ ಅತಂತ್ರ ಮಾಡಿರೋದಕ್ಕೆ. ಈಗ ನನ್ನನ್ನೇ ಬೈತಾವಳೆ. ಬೇಡ ಬೇಡ ಅಂದ್ರೂ ನನಗಿಷ್ಟ ಇಲ್ಲ ಅಂದ್ರೂ ಏನೋ ಮನಸ್ಸಲ್ಲಿ ಇಟ್ಕೊಂಡು ಅದನ್ನು ಬಾಯಿ ಬಿಡ್ದಂಗೆ ಮದುವೆ ಮಾಡಿಸಿದ್ಲು. ಬಾಯಿ ಬಿಟ್ಟು ಅವಾಗೇ ಹೇಳಿದ್ರೆ ಅವಾಗೇ ಏನಾದರೂ ಒಂದು ಮಾಡಿ ಇವಳನ್ನ ಬದುಕಿಸ್ಕೊತಿದ್ದೆ. ಬರೀ ಮನಸ್ಸಲ್ಲಿ ಇಟ್ಕೊಂಡು ಈ ಹೆಣ್ಮಕ್ಳು ಮಾಡೋದೆಲ್ಲ ಇದೇ ಕೆಲಸ. ಮನಸ್ಸಲ್ಲಿ ಇಟ್ಕೋತಾರೆ, ಬಾಯಿ ಬಿಟ್ಟು ಹೇಳಲ್ಲ. ಮನಸ್ಸಲ್ಲಿ ಇಟ್ಕೊಂಡು ಅವ್ರಿಗೆ ಅನಿಸಿದ್ದನ್ನು ಮಾಡಿಬಿಡ್ತಾರೆ. ಎದುರುಗಡೆ ಅವರು ಇರೋ ಮನಸ್ಸಲ್ಲಿ ಏನಿದೆ, ಅವ್ರ ಅಭಿಪ್ರಾಯ ಏನು, ಅವ್ರ ಇಷ್ಟ ಕಷ್ಟ ಏನು ಅಂತಲೂ ತಿಳ್ಕೊಳ್ಳೋದೇ ಇಲ್ಲ. ಒಟ್ಟೇನು ಅವ್ರಿಗೆ ಅವರೇ ಡಿಸೈಡ್ ಮಾಡ್ಕೊಂಬಿಡ್ತಾರೆ, ನಾನು ಇನ್ನು ಬದುಕಲ್ಲ, ನಾನು ಅಂದ್ಕೊಂಡಿದ್ದೆ ನಡೆಯೋದು, ನಾನು ಇನ್ನಿರಲ್ಲ ಅಂತ. ಅದೇ ಬಾಯಿ ಬಿಟ್ಟು ಅವಾಗೇ ಹೇಳಿದರೆ ಇವಾಗ ಮಾಡೋ ಕೆಲಸ ಅವಾಗೇ ಮಾಡ್ತಿದ್ದೆ ತಾನೆ, ಮಧ್ಯದಲ್ಲಿ ರೂಪನೂ ಬರ್ತಿರ್ಲಿಲ್ಲ. ಎಲ್ಲ ಅವಳಿಗೆ ಅವಳೇ ಡಿಸೈಡ್ ಮಾಡ್ಕೊಂಬಿಟ್ಟು ಅವಾಗೇ ಸತ್ತೋಗೋಕೆ ನಿರ್ಧಾರ ಮಾಡಿಬಿಟ್ಟು ಇನ್ನೇನು ಕೈಲಿ ಆಗಲ್ಲ, ಯಾರೂ ತೋರ್ಸೋರಿಲ್ಲ ನನಗೆ, ನನ್ನ ಗಂಡನ ಹತ್ರ ಇನ್ನೇನು ದುಡ್ಡಿದೆ, ಜಮೀನಿದೆ, ನನಗೆ ಅದನ್ನೆಲ್ಲ ಮಾರಿ ತೋರಿಸೋಷ್ಟು ಅವನಿಗೆ ಸಾಮರ್ಥ್ಯ ಇಲ್ಲ ಅಂತ ಅವಳಿಗೆ ಅವಳೇ ಡಿಸೈಡ್ ಮಾಡ್ಕೊಂಬಿಟ್ಟು ರೂಪನ ತಂದು ಕಟ್ಬಿಟ್ಲು. ಈಗ ಸರಿ ಬಿಡು, ಏನೋ ತಾಳಿ ಬಂದ ನಮ್ಮಿಬ್ಬರನ್ನೂ ಒಂದು ಮಾಡಿದೆ ಅಂತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಈಗ ಇವಳ ಜೊತೆನೂ ಹೊಂದಾಣಿಕೆ ಮಾಡ್ಕೊಂಡು ಇರ್ತಿದ್ದೀನಿ. ಇವಳು ಹೊಂದಾಣಿಕೆ ಮಾಡ್ಕೊಂಡಿದ್ದಾಳೆ. ಈಗ ಇಷ್ಟೊಂದೆಲ್ಲ ಮಾಡಿಸಿ ಕಣ್ಬಿಟ್ಟ ಮೇಲೆ ಈಗ ಅತಂತ್ರ ಆಯಿತು ನನ್ನ ಬಾಳು ಅಂತ ಹೇಳ್ತಿದ್ದಾಳೆ. ಅವಳ್ದಲ್ಲ ಅತಂತ್ರ ಆಗಿದ್ದು, ನನ್ನ ಬಾಳು ಅತಂತ್ರ ಆಗಿದ್ದು. ಇದೇನೋ ಇಬ್ಬರು ಹೆಂಡ್ತಿಯರ ಮಧ್ಯೆ ನಾನು ಸಿಕ್ಕಾಕೊಂಡು ಈಗ ಒದ್ದಾಡಬೇಕು. ಹೆಣ್ಮಕ್ಳೇ ಹೀಗೆ ಅನಿಸುತ್ತೆ, ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ಗಂಡು ಮಕ್ಕಳನ್ನ ಒಳ್ಳೆ ಆ ಸಂಕಷ್ಟದ ಸ್ಥಿತಿಗೆ ಸಿಕ್ಕಾಕ್ಸ್ಬಿಡ್ತಾರೆ.
ಅಕ್ಕ, ಪುನಿಗೆ ತುಂಬ ಹರ್ಟ್ ಮಾಡಿದ್ದಾರೆ, ಅದಕ್ಕೆ ಅವನ ಕೋಪನೆಲ್ಲ ಈ ರೂಮಲ್ಲಿ ಬಂದು ತೀರಿಸ್ಕೋತಿದ್ದಾನೆ. ಪುನಿ, ನೀವು ತಿಂಡಿನೂ ತಿನ್ನಲಿಲ್ಲ, ಏನಾದರೂ ಬ್ರೆಡ್ ಟೋಸ್ಟ್ ಮಾಡಿಕೊಡ್ಲಾ?
ಹಾಂ ಮಾಡು, ಇನ್ನೇನು ಇಲ್ಲಿ ಸಿಗೋದು ಅದೇ ತಾನೇ, ಮಾಡು, ತಿಂದು ಕೂತ್ಕೋತೀನಿ.
ಯಾಕೆ ಪುನಿ ನನ್ನ ಮೇಲೆ ರೇಗಾಡ್ತೀಯಾ? ನಾನೇನು ಮಾಡಿದ್ದೀನಿ ಹೇಳು?
ಹಾಂ, ನಿನ್ನ ಜೀವನನೂ ಅತಂತ್ರ ಆಗಿದೆ ಅಂತ ನೀನು ಏನಾದರೂ ಬೈಯೋದಿದ್ರೆ ಬೈದ್ಬಿಡು. ನಿನ್ನ ಫ್ರಸ್ಟ್ರೇಷನ್ ಎಲ್ಲ ನನ್ನ ಮೇಲೆ ತೀರಿಸ್ಕೊಂಬಿಡು. ನೀನು ಯಾಕೆ ಸುಮ್ಮನೆ ಇದೀಯ? ಅವಳು ಈಗ ಎದ್ದು ಕೂತ್ಕೊಂಡು ಮಾತಾಡ್ತಿದ್ದಾಳಲ್ಲ, ನಿನ್ನ ಮನಸ್ಸಲ್ಲಿ ಇರೋದನ್ನೆಲ್ಲ ಕಕ್ಬಿಡು. ಅದನ್ನು ಎಲ್ಲ ನನ್ನ ನೆತ್ತಿ ಮೇಲೆ ಹಾಕಿ ಕರೆದ್ಬಿಡ್ರಿ. ಯಾವ ತಪ್ಪು ಮಾಡದೆ ಇಬ್ಬರು ಮಧ್ಯೆ ಸಿಕ್ಕಾಕೊಂಡು ಒದ್ದಾಡ್ತಿದ್ದೀನಲ್ಲ, ನಿಂದು ಏನಾದರೂ ಇದ್ದು ಬಿಟ್ಟರೆ ಅದನ್ನು ಎಲ್ಲ ನನ್ನ ಮೇಲೆ ನೊರೆದ್ಬಿಡು. ಇಲ್ಲೊಬ್ಬ ಇದ್ದೀನಲ್ಲ ಪಾಪಿ ಗಂಡ, ಇಬ್ಬರು ಮಾಡೋದನ್ನು ಸಹಿಸ್ಕೊಂಡಿರ್ತೀನಿ.
ಪರಿಸ್ಥಿತಿ ಸರಿ ಇಲ್ಲ, ಅವಳ ಮಾನಸಿಕ ಸ್ಥಿತಿಯು ಸರಿ ಇಲ್ಲ. ಅವಳಿಗೆ ಇವಾಗ ಬದುಕಿದ್ದೀನಿ, ಇನ್ಮೇಲೆ ರೂಪನ ಜೀವನ ಏನಾಗುತ್ತೋ ಏನೋ ಅಂತ ನನ್ನ ಬಗ್ಗೆನೇ ಯೋಚನೆ ಮಾಡಿ ಈ ಥರ ಮಾತಾಡಿರ್ತಾರೆ ಅಷ್ಟೇ. ಅದನ್ನು ನೀವೇ ಸಮಾಧಾನದಲ್ಲಿ ಮಾತಾಡೋದು ಬಿಟ್ಟು ಆಪ್ರೇಷನ್ ಆಗಿರೋರ ಮುಂದೆ ನೀವು ಈ ಥರನ ಮಾತಾಡೋದು, ಅಕ್ಕಂಗೆ ಬೇಜಾರಾಗಿ ಮತ್ತೆ ಏನಾದರೂ ತಲೆ ಕೆಡಿಸ್ಕೊಂಡು ಟೆನ್ಷನ್ ಮಾಡಿಕೊಂಡು ಸ್ಟ್ರೆಸ್ ತಗೊಂಡು ಮತ್ತೆ ಅವ್ರಿಗೆ ಹುಷಾರಿಲ್ದಂಗಾದರೆ ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥ ಆಗಲ್ವಾ ಪುನಿ ಅವರೇ?
ಯಾರ್ಯಾರಿಗೆ ಫ್ರಸ್ಟ್ರೇಷನ್ ಇದೆ ಎಲ್ಲ ತಗೊಬಂದು ಟೆನ್ಷನ್ ಎಲ್ಲ ನಿಮ್ಮ ಟೆನ್ಷನ್ ಎಲ್ಲ ನನಗೆ ನುರೀರಿ. ನಾನೊಬ್ಬ ಇದ್ದೀನಲ್ಲ ಗುಂಡ್ಕಲ್ ಥರ, ಎಲ್ಲ ನಿಭಾಯಿಸ್ಕೊಂಡು ಹೋಗ್ತೀನಿ. ನಿಮಗೆಲ್ಲರಿಗೂ ಇನ್ನೂ ಏನಾದರೂ ಇದ್ದರೆ ನಾನು ಇನ್ನೂ ಚೆನ್ನಾಗಿ ಬೈದ್ಬಿಡಿ. ಇವಾಗ ಎಲ್ಲ ಒಂದೇ ಸರಿ ಅರ್ಗಿಸ್ಕೊಂಬಿಡ್ತೀನಿ. ಇಲ್ಲಾಂದರೆ ನೀವು ಮಾಡೋ ಕೆಲಸಗಳಿಗೆ ನಾನೇ ಎಲ್ಲಾದರೂ ಹೋಗ್ಬಿಡ್ಬೇಕು BP ತಂದ್ಕೊಂಡು. ಹಂಗೆ ಮಾಡ್ತೀರಾ ಎಲ್ಲರೂ.
ನೀವೇ ಈ ಥರ ಮಾತಾಡಿದರೆ ಹೆಂಗೆ ಪುನಿ? ಎಲ್ಲ ಹುಷಾರಿರೋ ನೀವೇ ಈ ಥರ ಸಿಟ್ಟು ಮಾಡ್ಕೋತಿದ್ರೆ ಪಾಪ ಇವಾಗಷ್ಟೇ ಹುಷಾರಾಗಿ ಎಲ್ಲ ತಿಳ್ಕೊತೀರ ಅಕ್ಕಂಗೆ ಹಿಂಗೆ ಇನ್ನೇಗೆ ಆಗಿರಬೇಡ ಹೇಳಿ. ಈ ಸಮಾಧಾನದಿಂದ ಯೋಚನೆ ಮಾಡಿ. ಅಕ್ಕ ಮಾಡಿದ್ದು ಸರಿ ಅಂತ ನಾನೇನು ಹೇಳಲ್ಲ, ತಪ್ಪೇ, ಆ ಥರ ಎಲ್ಲ ಮಾತಾಡಬಾರ್ದು. ಆದರೆ ಅವಳಿಗೆ ಈಗಷ್ಟೇ ಎಲ್ಲ ಒಂದು ವಾರದಿಂದ ಗೊತ್ತಾಗ್ತಿದೆಯಲ್ಲ, ಇಲ್ಲಿ ಎಷ್ಟು ದಿನ ಇದ್ದೀವಿ, ಎಷ್ಟೆಲ್ಲ ಖರ್ಚಾಗುತ್ತೆ ಅಂತ ಎಲ್ಲ ಒಂದೊಂದೇ ತಿಳ್ಕೊತಿದ್ದಾರಲ್ಲ, ಅದಕ್ಕೆ ಆ ಥರ ಮಾತಾಡ್ತಿದ್ದಾರೆ ಅಷ್ಟೇ. ಅವ್ರನ್ನ ನಾವೇ ಸರಿ ಮಾಡ್ಬೇಕು ತಾನೆ. ನೀವು ಸಮಾಧಾನದಲ್ಲಿ ಕೂತ್ಕೊಂಡು ಮಾತಾಡ್ಬೇಕು ತಾನೆ. ಅದನ್ನ ಬಿಟ್ಟು ನೀವೇ ಈ ಥರ ಅವ್ರ ಮೇಲೆ ರೇಗಾಡಿದ್ರೆ ಅವ್ರಿಗಿನ್ನೂ ಆರೋಗ್ಯ ಹಾಳಾಗಲ್ವಾ? ಇಷ್ಟು ದಿನ ಕಷ್ಟಪಟ್ಟಿದ್ದು ನೀರಲ್ಲಿ ಹೋಮ ಆಗೋ ಥರ ಮಾಡ್ತೀರಾ ಹೇಳಿ? ಅದಕ್ಕೆ ನೀವು ಹಗಲು ರಾತ್ರಿ ಇಷ್ಟೊಂದೆಲ್ಲ ಕಷ್ಟಪಟ್ಟಿದ್ದು. ಸ್ವಲ್ಪ ನೀವೇ ಸಮಾಧಾನ ಮಾಡ್ಕೊಳ್ಳಿ. ಅಕ್ಕನ ಮೊಂಡಿತನ ಗೊತ್ತು ತಾನೇ? ಬೇರೆ ಈಗ ಹುಷಾರಿಲ್ಲ, ಅದನ್ನ ಬಿಟ್ಟು ಬರೀ ಅದೇ ಚಿಂತೆ ಮಾಡ್ತಿದ್ದೀರಲ್ಲ. ಎದ್ದೇಳಿ, ತಿಂದ್ಬಿಟ್ಟು ಅಕ್ಕನ ಹತ್ರ ಹೋಗೋಣ ಬನ್ನಿ.
ನನಗೆ ಯಾಕೋ ಮೂಡ್ ಸರಿ ಇಲ್ಲ ರೂಪ, ನೀನು ಹೋಗಿರು, ನಾನು ಬರ್ತೀನಿ.
ಮೇಲೆ ಅಕ್ಕ ಆ ಥರ ಎಲ್ಲ ಮಾತಾಡಲ್ಲ. ನಾನು ಅವಳ ಹತ್ರ ಮಾತಾಡಿ ಬಂದಿದ್ದೀನಿ. ಏನೋ ಗೊತ್ತಿಲ್ಲದೆ ಅದೆಲ್ಲ ತಿಳ್ಕೊಂಡ್ಲಲ್ಲ, ಇಲ್ಲಿ ಎಷ್ಟು ಖರ್ಚಾಗುತ್ತೆ, ಎಷ್ಟು ದಿನದಿಂದ ಇದ್ದೀರಾ, ನನಗೋಸ್ಕರ ಯಾಕೆ ಇಷ್ಟೆಲ್ಲ ಕಷ್ಟಪಡ್ತೀರಾ ಅನ್ನೋದು ಅವಳ ಮನಸ್ಸಲ್ಲಿ ಸೇರ್ಕೊಂಡಿದೆ. ಅದಕ್ಕೆ ಆ ಥರ ಮಾತಾಡಿದ್ದಾರೆ. ಇನ್ಮೇಲೆ ಯಾವತ್ತೂ ನಿಮ್ಮ ಮನಸ್ಸಿಗೆ ನೋವು ಮಾಡಿಸಲ್ಲ. ನಾನಾಗಲಿ ಅಕ್ಕ ಆಗಲಿ ಯಾರೂ ನಿಮ್ಮ ಮನಸ್ಸಿಗೆ ನೋವು ಮಾಡಲ್ಲ ಪುನಿ. ಪ್ಲೀಸ್ ನೀವು ಟೆನ್ಷನ್ ತಗೋಬೇಡಿ. ಇವತ್ತೇ ಅಲ್ಲ, ಮುಂದೆ ಯಾವತ್ತೂ ನನ್ನಿಂದ ಯಾವ ಪ್ರಾಬ್ಲಮ್ಮು ಆಗಲ್ಲ. ನನ್ನ ನಂಬಿ ಪ್ಲೀಸ್.
ಮೇಲೆ ನಂಬಿಕೆ ಇದೆ ರೂಪ, ನಂಬಿಕೆ ಇಲ್ಲ ಅಂತ ಹೇಳ್ತಿಲ್ಲ. ಆ ತಿಕ್ಕಲ್ದೆ ಏನೇನೋ ಮಾತಾಡ್ತಿದ್ದೆ. ಹೋಗಿ ಅವಳನ್ನ ಸಮಾಧಾನ ಮಾಡು, ನಾನು ಬರ್ತೀನಿ. ಆದಷ್ಟು ಬೇಗ ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಕೇಳು, ಊರಿಗೆ ಹೋಗೋಣ. ಆಲ್ಮೋಸ್ಟ್ ರಿಕವರಿ ಆದಂಗೆ ಅಲ್ವಾ? ಅದೇನಾದರೂ ಮುಂದಿನ ಪ್ರೊಸೀಜರ್ ಇದ್ದರೆ ಅಲ್ಲೇ ನಾವು ಇಂಡಿಯಾಕ್ಕೆ ಹೋಗಿ ಮಾಡಿಸ್ಕೋತೀವಿ ಅಂತೇಳು. ನಮ್ಮ ಬೆಂಗಳೂರಲ್ಲೇ ತೋರಿಸ್ಕೋತೀವಿ, ಇನ್ನು ನೀವು ಕಳಿಸ್ಕೊಡಿ ಅಂತ ಅವ್ರಿಗೆ ಹೇಳು. ನಾನು ಬರ್ತೀನಿ, ಮಾತಾಡ್ತೀನಿ. ಒಂದು ಸ್ವಲ್ಪ ನೀನು ಮಾತಾಡು ಅವ್ರ ಜೊತೆ. ಇನ್ನಿಷ್ಟು ದಿನ ಇದ್ದಿದ್ದು ಸಾಕು. ಇವಳು ಅವಾಗೆ ಹುಷಾರಾಗಿದ್ದಾಳೆ, ತುಂಬ ಮಾತು ಬೇರೆ ಕಲ್ತಿದ್ದಾಳೆ, ಆರಾಮಾಗಿರ್ತಾಳೆ ಇನ್ಮೇಲೆ. ಅದೆಲ್ಲ ಟ್ಯಾಬ್ಲೆಟು ಎಲ್ಲ ತೊಗೊಂಡೋಗಿ ತೋರಿಸ್ಕೊಳ್ಳೋಣ. ಬೇಕಾದರೆ ಅಲ್ಲೇ ಬೆಂಗ್ಳೂರಿಗೆ ಯಾವುದಾದ್ರೂ ಇವ್ರು ರೆಫರ್ ಮಾಡಿರೋ ಹಾಸ್ಪಿಟಲ್ಗೆ ಚೆಕಪ್ಪಿಗೆ ಹೋಗಿ ಮಂತ್ಲಿ ಮಂತ್ಲಿ ಹೋಗಿ ಚೆಕಪ್ಪಿಗೆ ಹೋಗಿ ತೋರಿಸ್ಕೊಳ್ಳೋಣ.
ಸರಿ ರೀ, ನಾನು ವಿಚಾರಿಸ್ತೀನಿ. ಡಾಕ್ಟ್ರು ಬಂದಾಗ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ನೀವು ಒಂದ್ಸರಿ ಹೋಗಿ ಮಾತಾಡಿ. ಟೋಸ್ಟ್ ಮಾಡಿ ಇಟ್ಟೋಗಿರ್ತೀನಿ, ನೀವು ತಿನ್ನಿ. ಜ್ಯೂಸೂ ಇಟ್ಟಿರ್ತೀನಿ, ಕುಡೀರಿ.
ಸರಿ ರೂಪ, ಆಯಿತು. ತುಂಬ ತಲೆನೋವ್ತಿದೆಯಪ್ಪ. ಇಲ್ಲಿ ಬೇರೆ ಇವಾಗ ತುಂಬ ಮಳೆ ಬೇರೆ ಬರ್ತಿದೆ. ಬೇಗ ಒಂದು ಕಾಫಿ ಕುಡಿಬೇಕು.
ನಾನೇ ಸಮಾಧಾನ ಮಾಡ್ಕೊಂಡಿರಬೇಕು. ಪಾಪ ರೂಪನೂ ತುಂಬ ಅಡ್ಜಸ್ಟ್ ಆಗ್ತಿದ್ದಾಳೆ. ಇಲ್ಲಾಂದರೆ ಯಾರಾದರೂ ಆಗಲಿ ಇಷ್ಟು ದಿನ ಯಾಕೆ ಕಷ್ಟಪಡ್ತಿದ್ರು ನನ್ನ ಜೊತೆ ಬಂದು, ಹೋದರೂ ಹೋಗಲಿ, ಇವಳು ಮತ್ತೆ ಬದುಕಿದ್ರೆ ನನಗೆ ಪ್ರಾಬ್ಲಮ್ ಆಗುತ್ತೆ ಅಲ್ವಾ ಅಂತ ಇನ್ನೊಬ್ಬರಾಗಿದ್ದರೆ, ಇನ್ನೊಬ್ರು ಹೆಣ್ಮಕ್ಳಾಗಿದ್ದರೆ ಅದೇ ಥರ ಯೋಚನೆ ಮಾಡೋರು. ಬದುಕಿಸೋಕ್ಕೆ ಯಾಕೆ ಇಷ್ಟೊಂದೆಲ್ಲ ಖರ್ಚು ಮಾಡ್ತೀರಾ ಇವರೊಬ್ಬರಿಗೋಸ್ಕರ ಅಂತ ಎಷ್ಟೆಲ್ಲ ಇದನ್ನು ಮಾಡೋರು. ಇವಳಾಗೋ ಹೊತ್ತಿಗೆ ಸಹಿಸ್ಕೊಂಡಿದ್ದಾಳೆ ಪಾಪ. ಇವಳ ಮೇಲೂ ರೇಗಾಡಿಬಿಟ್ಟೆ. ಏನು ಮಾಡೋದು, ಈಗ ತಾಳಿ ಕಟ್ಟಿದ್ದೀನಲ್ಲ, ಇಬ್ಬರ ಬಗ್ಗೆನೂ ಯೋಚನೆ ಮಾಡಬೇಕಾಗಿದೆ. ಒಬ್ಬರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಂಗಿಲ್ಲ, ಇನ್ನೊಬ್ಬರ ಬಗ್ಗೆ ಕಮ್ಮಿ ಯೋಚನೆ ಮಾಡೋಂಗಿಲ್ಲ. ಈಗ ತಾಳಿ ಕಟ್ಟಿದ ಮೇಲೆ ಇಬ್ಬರು ಸಮ ಅಷ್ಟೇ. ಇಂಥ ಕಷ್ಟ ಯಾವ ಗಂಡು ಮಕ್ಳಿಗೂ ಬರಬಾರ್ದಪ್ಪ. ಇಬ್ಬಿಬ್ಬರನ್ನು ಮದುವೆ ಆಗಿ ಛೀ, ಎಂಥ ಸಂಕಷ್ಟಕ್ಕೆ ಸಿಕ್ಕಾಕಿಸ್ಬಿಟ್ಲು ಈ ಸೌಮ್ಯ. ಇದನ್ನೇ ಮುಂಚೆ ಬಾಯಿ ಬಿಟ್ಟು ಬೊಗಳಿದ್ರೆ ಆರಾಮಾಗಿ ಕರ್ಕೊಬಂದು ತೋರಿಸಿ ಏನೋ ಒಂದು ಮಾಡ್ತಿದ್ದೆ. ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ಕೊನೆಯ ಸ್ಟೇಜಿಗೆ ಎಲ್ಲ ನನಗೆ ಗೊತ್ತಾಗಂಗೆ ಮಾಡಿ ಈ ಥರ ಎಲ್ಲ ಅವಾಂತರ ಮಾಡಿಟ್ಲು. ಈಗ ನನ್ನ ಮೇಲೆ ರೇಗಾಡ್ತಾಳೆ. ನನಗೆ ಬರೋ ಸಿಟ್ಟಲ್ಲಿ ತೆಗೆದು ನಾಲ್ಕು ಬಾರ್ಸೋಣ ಅಂದ್ಕೊಂಡಿದ್ದೆ. ಈಗಿನ್ನೂ ಎದ್ದು ಕೂತ್ಕೊಂಡಿದ್ದಾಳೆ, ಮತ್ತೆ ಅದೇ ಬೆಡ್ ಮೇಲೆ ಪರ್ಮನೆಂಟಾಗಿರ್ತಾಳೆ ಅಂತ ಎಷ್ಟು ಸಹಿಸ್ಕೊಂಡಿದ್ದೀನಿ. ನಡಿಯೇ ಮೊದಲು ಹುಷಾರಾಗಿ ಊರಿಗೆ, ಮಾಡ್ತೀನಿ ನಿನಗೆ. ಏನಾದ್ರು ಕಾಫಿ ಕುಡಿದು ಒಂದು ಬ್ರೆಡ್ ಟೋಸ್ಟ್ ಆದರೂ ತಿನ್ಕೊಂಬರೋಣ. ಇಲ್ಲಿ ಸಿಗೋದು ಅದೇ ಅಲ್ವಾ, ಬ್ರೆಡ್ ಬಿಟ್ಟು ಇನ್ನೇನು ಸಿಗುತ್ತೆ? ಇಲ್ಲ ರೂಪನೇ ಯಾವಾಗ ಅವಾಗ ಮಾಡ್ತಾಳೆ. ಪಾಪ ಇವಾಗ ಅವಳಿಗೆ ಮಾಡೋಕ್ಕೂ ಆಗಲ್ಲ. ಇವಾಗ ಜಾಸ್ತಿ ಸೌಮ್ಯನ ಹತ್ರನೇ ಇರ್ತಾಳೆ. ನಾನೇ ಏನಾದರೂ ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋಣ ಮಿಷನಲ್ಲಿ, ಒಂದು ಕಾಫಿ ಕುಡಿಯೋಣ.
ಇದೇನಕ್ಕ ಅವಾಗ ಎದ್ದು ಓಡಾಡ್ತಿದ್ದೀರಾ? ನಾನು ಬಂದು ಓಡಾಡಿಸ್ತೀನಲ್ಲ. ಇಲ್ಲ ರೂಪ, ಇಲ್ಲಿ ನರ್ಸ್ ಇದ್ದಾರಲ್ಲ, ಅವ್ರು ನನ್ನ ಸ್ವಲ್ಪ ಹೊತ್ತು ಓಡಾಡಿಸಿ ಬಿಟ್ಟೋದು. ಈಗೇನು ಪ್ರಾಬ್ಲಮ್ ಇಲ್ಲ, ನಾನು ಓಡಾಡ್ತೀನಿ. ಆವಾಗೆ ಕ್ಯೂರ್ ಆಗಿದ್ದೀನಿ ಗೊತ್ತಾ? ಪುನಿ ಹೇಗಿದ್ದಾನೆ? ನನ್ನ ಮೇಲೆ ಇನ್ನೂ ಸಿಟ್ಟು ಹೋಗಿಲ್ವಾ? ಸ್ವಲ್ಪ ಬೇಜಾರಾಗಿರೋದಂತೂ ನಿಜನೇ ಅಕ್ಕ, ಆದರೆ ಏನು ಮಾಡೋಕ್ಕಾಗಲ್ಲ. ನೀವು ಮಾತಾಡಿದ ಮಾತುಗಳು ಆ ಥರ ಇದ್ದಾವೆ. ನಿಮಗೋಸ್ಕರ ಅವರೆಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ. ಆದರೂ ನೀವು ಅದೇನು ಯೋಚನೆ ಮಾಡದೆ ಅವ್ರ ಮೇಲೆ ಎಲ್ಲ ಕೂಗಾಡ್ಬಿಟ್ರಲ್ಲ. ಈ ಸ್ಥಿತಿಗೆ ತಂದಿದ್ದು ಆ್ಯಕ್ಚುಲಿ ನೀವೇ ಅಂತ ಈಗ ರೂಮಲ್ಲಿ ಕುತ್ಕೊಂಡು ಗೊಣಗಾಡ್ತಿದ್ದಾರೆ. ಯಾರು ನಿಮ್ಗೆ ಎರಡನೇ ಮದುವೆ ಮಾಡೋಕೆ ಹೇಳಿದ್ದು? ಈ ಥರ ಹುಷಾರಿಲ್ಲ ಅಂತ ಮುಂಚೆನೇ ಹೇಳಿದರೆ ಈ ಥರ ಆಗ್ತಾನೆ ಇರಲಿಲ್ಲಲ್ವ? ನೀವೇ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಮಾಡಿ ಇವಾಗ ನೀವೇ ಎಲ್ಲ ಈಗ ಇದನ್ನು ಮಾಡಿ ಇವಾಗ ನೀವೇ ಗಲಾಟೆ ಮಾಡ್ತಿದ್ರಾ ಅಂತ ಬೇಜಾರಾಗಿದ್ರು. ಏನೋ ಸಮಾಧಾನ ಮಾಡಿ ಏನಾದರೂ ತಿನ್ನಿ ಅಂತ ಹೇಳಿ ಬಂದಿದ್ದೀನಿ. ಹೌದು, ಇವಾಗ ಗೊತ್ತಾಗ್ತಿದೆ ನಂದೇ ತಪ್ಪು ಅಂತ. ಹೋಗಿ ಮಾತಾಡ್ಲಾ ಈಗ? ನೀವು ಇವಾಗ ಹೋಗಿ ಮಾತಾಡಿದ್ರೆ ಇನ್ನೊಂದು ನಾಲ್ಕು ಬಾರಿಸ್ತಾರೆ ಅವ್ರಿರೋ ಸಿಟ್ಟಲ್ಲಿ. ಒಂದು ಸ್ವಲ್ಪ ಸುಮ್ಮನೆ ಇರಿ. ನೀವೀಗ ಇಲ್ಲಿ ಬಿಟ್ಟು ಆ ರೂಮಿಗೆ ಹೋಗಂಗಿಲ್ಲ. ಇನ್ನೊಂದು 2 ದಿನದಲ್ಲಿ ನಿಮ್ಮನ್ನು ರೂಮಿಗೆ ಶಿಫ್ಟ್ ಮಾಡ್ತಾರೆ. ಅಲ್ಲೇವರೆಗೂ ನೀವು ಇಲ್ಲೇ ಇರಬೇಕು. ನೀವು ಇಷ್ಟು ದಿನ ಇದ್ದಿದ್ದು ಅದೇ ರೂಮಲ್ಲಿ. ಅಲ್ಲೇ ಬೆಡ್ಡು ಪಕ್ಕದಲ್ಲಿ ಕಾಟು ಎಲ್ಲ ಇತ್ತಕ್ಕ. ಅದು ಒಂದು ಬೆಡ್ ಮೇಲೆ ನೀವು, ಇನ್ನೊಂದು ಬೆಡ್ ಮೇಲೆ ನಾನು ಅವರು ಮಲಗ್ತಿದ್ವಿ. ನಿಮ್ಗೆ ICU ಇರೋದ್ರಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ರು ಅಷ್ಟೇ. ಇನ್ನು ಇಲ್ಲಿ ಎಷ್ಟು ದಿನ ಇರಬೇಕಂತೆ ರೂಪ? ಬೇಗ ಮಾತಾಡು, ನಮ್ಮ ಊರಿಗೆ ಹೋಗೋಣ. ನೋಡು, ನಾನೆಲ್ಲ ಕ್ಯೂರ್ ಆಗಿದ್ನಲ್ವಾ? ಅಕ್ಕ, ಅದನ್ನೇ ಅವರು ಹೇಳಿದ್ದು, ಬೇಗ ವಿಚಾರಿಸು, ಇನ್ನೇನೆಲ್ಲ ಕ್ಯೂರ್ ಆಗಿದ್ದಾಳೆ, ಆ ಥರ ಏನಾದರೂ ಇದ್ದರೆ ನಾವು ಅಲ್ಲೇ ತೋರಿಸ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಮಾತಾಡ್ತೀವಕ್ಕ, ಇನ್ನೊಂದು 10 ಡೇಸಲ್ಲಿ ಊರಿಗೆ ಹೋಗೋಣ. ಮಾಡಿ ಪುಣ್ಯ ಕಟ್ಕೋ ರೂಪ, ಬೇಗ ಊರಿಗೆ ಹೋಗೋಣ. ನೀವು ಲೈಟಾಗಿರೋ ಫುಡ್ ತಿನ್ಬೋದಂತ ಹೇಳಿದ್ದಾರೆ. ಈಗ ಜ್ಯೂಸ್ ಕೊಡ್ತಾರೆ, ಆ ಜ್ಯೂಸ್ ಕುಡಿದು ರೆಸ್ಟ್ ತಗೊಳ್ಳಿ. ನೀವು ಆದಷ್ಟು ಎಷ್ಟು ಬೇಗ ರೆಸ್ಟ್ ತಗೋತೀರೋ ಅಷ್ಟು ಬೇಗ ಕ್ಯೂರ್ ಆಗ್ತೀರಾ. ಸರಿ ರೂಪ, ರೆಸ್ಟ್ ತಗೊಳ್ಳಿ, ನಾನು ಡಾಕ್ಟರ್ ಜೊತೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ. ಸರಿ. ಪುನಿ ಬಂದಾಗ ಬಾಯಿಗೆ ಬೀಗ ಹಾಕೊಂಡಿರ್ಬೇಕು. ಬಾಯಿಗೆ ಬಂದಿದ್ದೆಲ್ಲ ಹೋದ್ರಿ ಅವನಿಗೆ ಬೇಜಾರು ಮಾಡಿಸ್ಬಾರ್ದು. ಆದಷ್ಟು ಬೇಗ ಊರಿಗೆ ಹೋಗಬೇಕು, ಸಾಕಾಗ್ಬಿಟ್ಟೈತೆ ಪಾಪ. ನನ್ನಿಂದ ಇವರೆಲ್ಲ ಎಲ್ಲರಿಗೂ ದೂರ ಆಗಬೇಕಾಗಿದೆ. ಆದಷ್ಟು ಬೇಗ ನಾನು ರಿಕವರಿ ಆಗಬೇಕು. ಇನ್ಮೇಲೆ ಯಾವುದ್ರ ಬಗ್ಗೆ ಚಿಂತೆ ಮಾಡಬಾರ್ದು.